ಕನ್ಸ್ಟ್ರಕ್ಷನ್ ಸಂಸ್ಥೆಯೊಂದರ ಸಹ ಗುತ್ತಿಗೆದಾರನ ಬಿಲ್ ಕೇಳಲು ಹೋದಾಗ ಅಲ್ಲಿನ ಡೆಪ್ಯೂಟಿ ಚೇರ್ಮನ್ ಜೊತೆ ಗೌರವಯುತವಾಗಿ ವರ್ತಿಸಿದ್ದೇನೆ. ಆದರೆ ಇಪ್ಪತ್ತ ಆರು ಗಂಟೆಯ ನಂತರ ಎನ್ಎಂಪಿಎ ಕಾರ್ಯದರ್ಶಿ ನನ್ನ ವಿರುದ್ಧ ಸುಳ್ಳು ದೂರು ನೀಡಿದ್ದು ಯಾಕೆ? ಚೇರ್ಮನ್ ಒತ್ತಡದಿಂದ ಸೆಕ್ರೆಟರಿ ಮತ್ತು ಲೀಗಲ್ ಅಡ್ವೊಕೇಟ್ ಅನ್ನ ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿಸಿದ್ದಾರೆ. ಹಾಗಾಗಿ ಡೆಪ್ಯೂಟಿ ಚೇರ್ಮನ್ ವಿರುದ್ಧ ಇಪ್ಪತ್ತ ನಾಲ್ಕು ಕೋಟಿ ಮಾನನಷ್ಟ ಮೊಕದ್ದಮೆ ಹೂಡುತ್ತೇನೆ ಎಂದು ಸುರತ್ಕಲ್ ಮಾಜಿ ಶಾಸಕ ಮೊಯ್ದೀನ್ ಬಾವಾ ಎಚ್ಚರಿಕೆ ನೀಡಿದ್ದಾರೆ. ತನ್ನ ಮೇಲೆ ಎನ್ಎಂಪಿಎ ಅಧಿಕಾರಿಗಳು ಪ್ರಕರಣ ದಾಖಲಿಸಿರುವ ಕುರಿತು ಮಂಗಳೂರಿನ ಖಾಸಗಿ ಹೋಟೆಲ್ ಒಂದರಲ್ಲಿ ಸ್ಪಷ್ಟನೆ ನೀಡಿದ ಅವರು, ಒಂದು ವೇಳೆ ನಾನು ಅಧಿಕಾರಿಯ ಜೊತೆ ಅನಾಗರಿಕರವಾಗಿ ವರ್ತಿಸಿದ್ರೆ ಅಲ್ಲಿನ ಸಿಸಿಟಿವಿ ಚೆಕ್ ಮಾಡ್ಲಿ, ನಾನು ಮೇಡಂ ಜೊತೆ ಕೈ ಮುಗಿದು ಸೌಜನ್ಯಯುತವಾಗಿ ಬೀಳ್ಕೊಟ್ಟು ಬಂದಿದ್ದೇನೆ, ಅವರು ನನ್ನ ಅಕ್ಕನ ಸಮಾನ, ಒಂದು ವೇಳೆ ಆರೋಪ ಸಾಬೀತಾದ್ರೆ ಗಲ್ಲಿಗೇರಲು ರೆಡಿ ಇದ್ದೇನೆ ಎಂದು ಬಾವಾ ಗುಡುಗಿದ್ದಾರೆ.
ಈಗ ಆರ್ ಟಿ I act ಮೂಲಕ ಆ ಪ್ರೊಸೀಡಿಂಗ್ಸನ್ನು ಮತ್ತು ನನ್ನ ಅವರ ಶ ಇದ್ರ ಕಚೇರಿ ಇದೆ, ಕಚೇರಿಯಲ್ಲಿ ಸಮೇತ ಸಿ ಸಿ ಟಿ ವಿ ಇಡಬೇಕು ಈಗಿನ ರೂಲ್ಸಿನ ಪ್ರಕಾರ. ಆ ಸಿ ಸಿ ಟಿ ವಿಯನ್ನು ಅವರು ತೆಗೆದು ಕೊಡಬೇಕು ಅಂತ ಹೇಳುವಂಥ ಆರ್ ಟಿ I ಆ್ಯಕ್ಟಲ್ಲಿ ನಾನು ಕೇಳಿದ್ದೇನೆ. ನಾನು ಇದನ್ನು ಬಿಡುವುದಿಲ್ಲ ಇಲ್ಲಿಗೆ. ನನ್ನ ಮಾನ ನಷ್ಟ ಮಾಡಿದ್ದಾರೆ. ಈಗೊಂದು ಬಹಿರಂಗವಾಗಿ ಟಿ ಟಿ ವಿ ಅವನು ಹೇಳ್ತಾ ಇದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ ಇವನು ಅವನು ಒಂದು ಹದಿನೈದು ನಿಮಿಷ ಇದ್ದಿದ್ರೆ ಮಾನಭಂಗ ಮಾಡ್ತಾ ಇದ್ದ ಅಂತ ಹೇಳಿ. ಅದನ್ನು ಕೇಳಿ ನೀವು, ಕಣ್ಣೀರು ಬರ್ತದೆ. ಇಂಥ ಅನಾಗರಿಕತೆಗೆ ನಮ್ಮನ್ನು ಒಗ್ಗಲಿಕ್ಕೆ ಕಾರಣ ಯಾರು? ಆದ್ದರಿಂದ ಈ ಪೋರ್ಟಿನ ಡೆಪ್ಟಿ ಚೇರ್ಮನ್ ವಿರುದ್ಧ ನಾನು ಇಪ್ಪತ್ತ ನಾಲ್ಕು ಲಕ್ಷ ಇಪ್ಪತ್ನಾಲ್ಕು ಕೋಟಿ ಮಾನನಷ್ಟ ದಾವೆ ನಾನು ಹೂಡ್ತಾ ಇದ್ದೇನೆ ಅಂತ ಹೇಳುವ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಇದರಿಂದ ನನಗೆ ತುಂಬ ಘಾಸಿಯಾಗಿದೆ. ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಅಂತ ಹೇಳುವಂತ ನಿಂದ ನಿವೇದನೆಯನ್ನು ನಾನು ಈ ಸಂದರ್ಭದಲ್ಲಿ ಮಾನ್ಯ ಪೊಲೀಸ್ ಅಧಿಕಾರಿಗಳ ಮೂಲಕ ಅವರಿಗೆ ತಿಳಿಸಲ್ಪಟ್ಟಿದ್ದೇನೆ. ಅವನು ಎಷ್ಟೇ ಚರ್ಮ ದರ್ಪದ ದರ್ಪ ಚರ್ಮದವನಾಗಿರಲಿ, ಅವನ ಅಹಂಕಾರ.